ಬೋರಲಾಗಿ ಮಲ್ಕೊಳ್ಬೇಕು, ಅಂದರೆ ಹೊಟ್ಟೆಯ ಮೇಲೆ ಮಲ್ಕೊಂಡಿರಬೇಕು, ಸಮಸ್ಥಿತಿಯಲ್ಲಿರಬೇಕು. ಅನಂತರ ನಿಧಾನವಾಗಿ ಎರಡೂ ಕೈಗಳನ್ನು ಎದೆಯ ಎರಡೂ ಬದಿಗಳಲ್ಲಿ ನೆಲದ ಮೇಲೆ ಇಟ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ತಲೆ, ಕುತ್ತಿಗೆ ಮತ್ತು ಎದೆಯ ಭಾಗವನ್ನು ಮೇಲಕ್ಕೆತ್ತಬೇಕು. ಹೊಟ್ಟೆಯ ಮಧ್ಯದಿಂದ ಅಂದರೆ ನಾಭಿಯಿಂದ ಪಾದದವರೆಗೆ ಭೂಮಿಯ ಮೇಲೆ ಇರಬೇಕು. ಹೊಕ್ಕುಳಿನಿಂದ ಮೇಲ್ಭಾಗ ನಾವು ಮೇಲಕ್ಕೆತ್ತಿರಬೇಕು ಹಾವಿನ ಥರದಲ್ಲಿ. ನಮಸ್ಕಾರ. ಪದ್ಮಾಸನದ ಹಾಗೇನೆ ಎಲ್ಲ ರೋಗವನ್ನೂ ಗುಣ ಮಾಡುತ್ತೆ ಅಂತ ಹೇಳುವ ಇನ್ನೊಂದು ಆಸನ ಇದೆ, ಅದು ಭುಜಂಗಾಸನ. ಭುಜಂಗ ಅಂದರೆ ಹಾವು. ನಾಗರ ಹಾವು ಹೇಗೆ ಹೆಡೆ ಎತ್ತತ್ತೆ ಅಂತ ನಮಗೆ ಗೊತ್ತು. ಅದೇ ರೀತಿ ಕಾಣುವಂಥ ಆಸನ ಭುಜಂಗಾಸನ. ಇದನ್ನು ಮಾಡೋದು ತುಂಬ ಸುಲಭ. ಬೋರಲಾಗಿ ಮಲ್ಕೊಳ್ಬೇಕು, ಅಂದರೆ ಹೊಟ್ಟೆಯ ಮೇಲೆ ಮಲ್ಕೊಂಡಿರಬೇಕು, ಸಮಸ್ಥಿತಿಯಲ್ಲಿರಬೇಕು. ಅನಂತರ ನಿಧಾನವಾಗಿ ಎರಡೂ ಕೈಗಳನ್ನು ಎದೆಯ ಎರಡೂ ಬದಿಗಳಲ್ಲಿ ನೆಲದ ಮೇಲೆ ಇಟ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ತಲೆ, ಕುತ್ತಿಗೆ ಮತ್ತು ಎದೆಯ ಭಾಗವನ್ನು ಮೇಲಕ್ಕೆತ್ತಬೇಕು. ಹೊಟ್ಟೆಯ ಮಧ್ಯದಿಂದ ಅಂದರೆ ನಾಭಿಯಿಂದ ಪಾದದವರೆಗೆ ಭೂಮಿಯ ಮೇಲೆ ಇರಬೇಕು. ಹೊಕ್ಕುಳಿನಿಂದ ಮೇಲ್ಭಾಗ ನಾವು ಮೇಲಕ್ಕೆತ್ತಿರಬೇಕು ಹಾವಿನ ಥರದಲ್ಲಿ. ಇದು ಭುಜಂಗಾಸನ. ಇದರ ಪ್ರಯೋಜನಗಳು ತುಂಬ ಇದೆ. ಆಗಲೇ ಹೇಳಿದ ಹಾಗೆ ಇದು ಸರ್ವ ರೋಗಗಳನ್ನು ನಾಶ ಮಾಡುತ್ತಂತೆ. ಅದರಿಂದ ಪ್ರತಿನಿತ್ಯ ಭುಜಂಗಾಸನವನ್ನು ಅಭ್ಯಾಸ ಮಾಡೋದು ತುಂಬ ಒಳ್ಳೆಯದು. ಭುಜಂಗಾಸನದಿಂದ ಪ್ರಯೋಜನಗಳು ತುಂಬ. ಒಂದು, ನಮಗೆ ನೋಡುವಾಗಲೇ ಗೊತ್ತಾಗುತ್ತೆ ಬೆನ್ನು ನೋವಿನ ಎಲ್ಲ ಸಮಸ್ಯೆಗಳನ್ನು ಇದು ಗುಣ ಮಾಡುತ್ತೆ. ಯಾಕಂದರೆ ಬೆನ್ನು ಹಿಂದಕ್ಕೆ ಬಗ್ಗಿರೋದ್ರಿಂದ ಸಾಮಾನ್ಯವಾಗಿ ಸ್ಪೈನಿಗೆ, ಬೆನ್ನು ಹುರಿಗೆ ಸಂಬಂಧಪಟ್ಟ, ಬೆನ್ನಿನ ಸ್ನಾಯುಗಳಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಯನ್ನು ಇದು ಗುಣಪಡಿಸುತ್ತೆ. ಸಯಾಟಿಕದ ನೋವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಉಸಿರಾಟದ ಸಮಸ್ಯೆಗಳಿದ್ದಾಗ, ಅಂದರೆ ಅಸ್ತಮಾ ಆಗಿರ್ಬೋದು, ಬ್ರಾಂಕೈಟಿಸ್ ಆಗಿರ್ಬೋದು, ಇಂಥ ಸಂದರ್ಭಗಳಲ್ಲಿ ಪ್ರತಿನಿತ್ಯ ಭುಜಂಗಾಸನವನ್ನು ಮಾಡ್ತಾ ಹೋಗೋದ್ರಿಂದ ಉಸಿರಾಟದ ಸಮಸ್ಯೆ ಕಡಿಮೆ ಆಗುತ್ತೆ. ಅಸ್ತಮಾ ಅಥವಾ ಬ್ರಾಂಕೈಟಿಸ್ ಕೂಡ ಕಡಿಮೆ ಆಗೋದು ಕೂಡ ಸಂಶೋಧನೆಗಳು ಬೇಕಾದಷ್ಟು ನಡೆದಿದೆ ಇದರ ಮೇಲೆ. ಇನ್ನೊಂದು, ಭುಜಂಗಾಸನ ದೇಹದ ಅಗ್ನಿಯನ್ನು ಹೆಚ್ಚು ಮಾಡುತ್ತೆ. ಅಂದರೆ ಜೀರ್ಣಕ್ರಿಯೆ ಮತ್ತು ಮೆಟಬಾಲಿಸಮನ್ನು ಹೆಚ್ಚು ಮಾಡುತ್ತೆ. ಮೆಟಬಾಲಿಸಮ್ ಹೆಚ್ಚಾದಾಗ ದೇಹದಲ್ಲಿ ಬೊಜ್ಜು ಕರಗುವಂಥದ್ದು ಇಂಥದ್ದೆಲ್ಲ ಸಹಜವಾಗಿ ಆಗೋದ್ರಿಂದ ಯಾರಿಗೆ ಹೊಟ್ಟೆಯ ಅಥವಾ ದೇಹದ ಬೊಜ್ಜು ಕರಗಿಸ್ಬೇಕು ಅವರು ಭುಜಂಗಾಸನವನ್ನು ಅಭ್ಯಾಸ ಮಾಡ್ಬೋದು. ಮಹಿಳೆಯರಲ್ಲಿ ಉಂಟಾಗುವಂಥ ತೀರಾ ಸಾಮಾನ್ಯ ಸಮಸ್ಯೆ ಮುಟ್ಟಿನ ಸಮಸ್ಯೆ, ಮುಟ್ಟಿನ ನೋವು ಮತ್ತು ಗರ್ಭಕೋಶಕ್ಕೆ, ಅಂಡಾಶಯಕ್ಕೆ ಸಂಬಂಧಿಸಿದ ಯಾವುದೇ ರೋಗ ಇದ್ದರೂ ಕೂಡ ಭುಜಂಗಾಸನದ ಅಭ್ಯಾಸದಿಂದ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಯಾರಿಗೆ ತುಂಬ ಮುಟ್ಟಿನ ನೋವು ಬರುತ್ತೆ ಅವರು ಪ್ರತಿದಿನ ಭುಜಂಗಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಮುಟ್ಟಿನ ಸಮಯದಲ್ಲಿ ನೋವನ್ನು ಬಾರದೇ ಇರೋ ಥರ ತಡಿಬಹುದು. ಭುಜಂಗಾಸನ ದೇಹದ ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚು ಮಾಡುತ್ತೆ. ನಮಗೆ ಫ್ಲೆಕ್ಸಿಬಿಲಿಟಿ ಇಲ್ಲ, ದೇಹ ತುಂಬ ಸ್ಟಿಫ್ ಆಗಿದೆ ಅಂತ ಯಾರ ಯಾರಿಗೆ ಅನಿಸುತ್ತೆ ಅವರು ಭುಜಂಗಾಸನದ ನಿರಂತರ ಅಭ್ಯಾಸದಿಂದ ದೇಹವನ್ನು ಸಡಿಲಗೊಳಿಸಬಹುದು, ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚಿಸ್ಕೊಳ್ಬಹುದು.
ಈ ಆಸನವನ್ನು ಯಾರು ಮಾಡಬಾರ್ದು ಅಂತ ಅಂದರೆ, ಇತ್ತೀಚೆಗೆ ಯಾರಿಗಾದರೂ ಸರ್ಜರಿ ಆಗಿದ್ದರೆ, ಹೊಟ್ಟೆಯ ಸರ್ಜರಿ ಅಥವಾ ಎದೆಯ ಭಾಗದಲ್ಲಿ ಏನಾದರೂ ಸರ್ಜರಿಗಳಾಗಿದ್ದರೆ ಅಂಥವ್ರು ಮಾಡಬಾರ್ದು. ಯಾರಿಗೆ ಭುಜ ಮತ್ತು ಮೊಣಕೈ ಅಥವಾ ರಿಸ್ಟ್, ಕೈಯ ಮಣಿಗಂಟಿನಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ತೀವ್ರವಾದ ನೋವುಗಳಿದ್ರೆ ಅಂಥವರು ಭುಜಂಗಾಸನವನ್ನು ಅಭ್ಯಾಸ ಮಾಡಬಾರ್ದು. ಅಥವಾ ನಿಮಗೆ ಯಾವುದಾದ್ರು ಡಿಸ್ಕಂಫರ್ಟ್ ಇದ್ದರೆ ಈ ಪೋಸ್ಚರನ್ನು ಮಾಡುವಾಗ ಅಂತ ಅಂಥವರು ಬಿಟ್ಟು ಉಳಿದವರೆಲ್ಲರೂ ಕೂಡ ಭುಜಂಗಾಸನವನ್ನು ಅಭ್ಯಾಸ ಮಾಡಬಹುದು.